ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನು ಇವತ್ತು 10 ನಿಮಿಷದಲ್ಲಿ ರವೆ ದೋಸೆನ ಮಾಡ್ತಿದ್ದೀನಿ. ಫಟಾಫಟ್ ಅಂತ ರವೆ ತೊಗೊಂಡು ನೀರಿಗೆ ಹಾಕಿ ನೆನಾಕಿ 10 ನಿಮಿಷ ನೆನೆಸ್ಬಿಡಿ. ಸೊ 10 ನಿಮಿಷ ನೆನೆಸಾದ್ಮೇಲೆ ಅದನ್ನು ಜಾರ್ಗೆ ಹಾಕಿ ಚೆನ್ನಾಗಿ ರುಬ್ಬಿಡಿ. ಸೊ ಚೆನ್ನಾಗಿ ನಾನು ರುಬ್ಕೊತಾ ಇದ್ದೀನಿ. ಚೆನ್ನಾಗಿ ರುಬ್ಬಿಟ್ಟು ಅದನ್ನು ಒಂದು ಬೌಲಿಗೆ ತಗೊಳ್ಳಿ. ತೊಗೊಂಬಿಟ್ಟು ಎಷ್ಟು ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು, ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೀರು ಒಂದು ದೋಸೆ ಹದದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ತವಾನ ಚೆನ್ನಾಗಿ ಕಾಯಿಸಿ ಆ ತವಾಕ್ಕೆ ದೋಸೆನ ಬಿಟ್ಟರೆ ಫಟಾಫಟ್ 10 ನಿಮಿಷದಲ್ಲಿ ರವೆ ದೋಸೆ ರೆಡಿ ಆಗುತ್ತೆ. ಇಷ್ಟ ಇದ್ದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಎಣ್ಣೆ ಹಾಕ್ಕೊಳ್ಳಿ, ನಿಮ್ಮ ವಿಷಯದು. ಸೊ ಫಟಾಫಟ್ 10 ನಿಮಿಷದಲ್ಲಿ rava dosa ರೆಡಿ. ಅದ್ರ ಜೊತೆ ನೀವು ಪಲ್ಯಗಳನ್ನ ಮಾಡ್ಕೊಬೋದು, ಇಲ್ಲಾಂದರೆ ಚಟ್ನಿನ ರುಬ್ಬಿ rava dosa ಸರ್ವ್ ಮಾಡ್ಬೋದು. Please share, subscribe and like my channel.